ಎಲ್ರಿಗೂ ನಮಸ್ಕಾರ, SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಭಾರತದ ಉಪರಾಷ್ಟ್ರಪತಿಗಳ ಬಗ್ಗೆ ಇಂಪಾರ್ಟೆಂಟ್ ಆಗಿರುವ MCQs ನ ನೋಡ್ತಾ ಹೋಗೋಣ. ಇದು ಮುಂದೆ ಬರುವಂತಹ ಪರೀಕ್ಷೆಯ ದೃಷ್ಟಿಕೋನದಿಂದ ತುಂಬಾ ಅನುಕೂಲ ಆಗುತ್ತೆ. FDST ಇರ್ಬೋದು, ಕರ್ನಾಟಕ ಪೊಲೀಸ್ ಇಲಾಖೆಯ ಪರೀಕ್ಷೆ ಇರ್ಬೋದು ಮತ್ತು ರೈಲ್ವೆ ಇಲಾಖೆ ಏನಿದೆ ಆ ಪರೀಕ್ಷೆಯು ಕೂಡ ಇದು ತುಂಬಾ ಅನುಕೂಲ ಆಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ವೆಬ್ಸೈಟ್ನ ಲಿಂಕ್ ಮತ್ತು ಟೆಲಿಗ್ರಾಮ್ ಲಿಂಕ್ ಇದೆ. ಆಸಕ್ತರು ಜಾಯ್ನ್ ಆಗ್ಬೋದು ಮತ್ತು ನಮ್ಮ ವೆಬ್ಸೈಟ್ಗೆ ಭೇಟಿಯನ್ನು ಕೊಟ್ಟು ಫ್ರೀ ಮಾಕ್ ಟೆಸ್ಟ್ ಅನ್ನು ಕೂಡ ಅಟೆಂಡ್ ಮಾಡ್ಬೋದು. ಬೇಸಿಕಲಿ ಒಂದಿಷ್ಟು ಮಾಹಿತಿಗಳನ್ನ ಮೊದಲು ತಿಳ್ಕೊಂಡು ಅದಾದ್ಮೇಲೆ MCQs ನೋಡೋಣ. ಭಾರತದ ಉಪರಾಷ್ಟ್ರಪತಿಗಳು ಮೇನ್ ಆಗಿರುವಂತಹ ಕಾನ್ಸೆಪ್ಟ್, ಬಟ್ ನಿಮ್ಗೆ ಎಕ್ಸಾಮಿನೇಷನ್ ದೃಷ್ಟಿಯಲ್ಲಿ ನೋಡಿದ್ರೆ ವಯೋಮಿತಿ ಕರ್ನಾಟಕದ ಪೊಲೀಸ್ ಇಲಾಖೆಯಲ್ಲಿ ಮತ್ತು FDST ಪರೀಕ್ಷೆಗಳಲ್ಲಿ ಹೆಚ್ಚಾಗಿ ಕೇಳುವಂಥದ್ದು ಚುನಾವಣೆಯ ಕನಿಷ್ಠ ವಯೋಮಿತಿಗಳು. ಇದನ್ನ ಸ್ಟೇಟ್ಮೆಂಟ್ ಅಲ್ಲಿ ಕೊಡುವಂತ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಇವಾಗ ಸ್ಟ್ರೈಟ್ ಕ್ವಶನ್ಸ್ ಜಾಸ್ತಿ ಬರೋದಿಲ್ಲ ಎಕ್ಸಾಮ್ಸ್ ಅಲ್ಲಿ, ಇವನ್ PC exams ಅಲ್ಲಿ ಬರೋ ಸಾಧ್ಯತೆಗಳಿವೆ. ನೀವು ಇಲ್ಲಿ ನೋಡ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ 2021 ಪರೀಕ್ಷೆಯಲ್ಲಿ ಉಪರಾಷ್ಟ್ರಪತಿಗಳ ಚುನಾವಣೆಗೆ ಕನಿಷ್ಠ ವಯಸ್ಸೆಷ್ಟು ಅಂತ ಕೇಳಿದ್ರು. ರಾಷ್ಟ್ರಪತಿಗಳಿರ್ಬೋದು, ಉಪರಾಷ್ಟ್ರಪತಿಗಳಿರ್ಬೋದು, ಇಬ್ರಿಗೂ ಕೂಡ ಆ ಚುನಾವಣೆಗೆ ಸ್ಪರ್ಧಿಸಬೇಕು ಅಂತ ಹೇಳಿದ್ರೆ ಕನಿಷ್ಠ ವಯಸ್ಸು 35 ವರ್ಷಗಳಾಗಿರ್ತವೆ. ಈ ಮಾಹಿತಿ ನಿಮ್ಮ ಹತ್ರ ಇರಬೇಕು. ಇನ್ನು ರಾಜ್ಯವೊಂದರ ರಾಜ್ಯಪಾಲರಾಗಬೇಕು ಅಂದ್ರೆ ಕನಿಷ್ಠ ವಯೋಮಿತಿ 35 ವರ್ಷಗಳಾಗಿರ್ಬೇಕು. ಇದನ್ನ STA 2021ರಲ್ಲಿ ಈ ಪ್ರಶ್ನೆಯನ್ನ ಕೇಳಿರ್ತಾರೆ. ಇನ್ನು ಲೋಕಸಭೆಯ ಸದಸ್ಯರಾಗಬೇಕು ಅಂತ ಹೇಳಿದ್ರೆ ಕನಿಷ್ಠ ವಯೋಮಿತಿ 25 ವರ್ಷಗಳಿರ್ತವೆ. ಇನ್ನು ರಾಜ್ಯಸಭೆಯ ಸದಸ್ಯರಾಗಬೇಕು ಅಂತ ಹೇಳಿದ್ರೆ 30 ವರ್ಷಗಳು ಕನಿಷ್ಠ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ನಿವೃತ್ತಿಯ ವಯಸ್ಸು 65, ಹೈಕೋರ್ಟ್ನ ನ್ಯಾಯಾಧೀಶರ ನಿವೃತ್ತ ವಯಸ್ಸು 62. ಈ ಪ್ರಶ್ನೆಯನ್ನ STA 2021ರಲ್ಲಿ ನಿಮಗೆ ಎಕ್ಸಾಮ್ ಅಲ್ಲಿ ಕೇಳಿರ್ತಾರೆ. ಇನ್ನು ಪಂಚಾಯಿತಿಯ ಸದಸ್ಯತ್ವವನ್ನು ಪಡ್ಕೋಬೇಕು ಅಂದ್ರೆ ಕನಿಷ್ಠ ವಯಸ್ಸು 21 ವರ್ಷಗಳು ಹಾಗೂ ಮತದಾನವನ್ನ ಮಾಡಬೇಕು ಅಂತ ಹೇಳಿದ್ರೆ ಕನಿಷ್ಠ ವಯಸ್ಸು 18 ವರ್ಷಗಳು. ನಗರಸಭೆ, ಪುರಸಭೆ, ಪಂಚಾಯಿತಿ ಇವೆಲ್ಲಕ್ಕೂ ಕೂಡ ನೀವು ಮೆಂಬರ್ ಆಗಬೇಕು ಅಂದ್ರೆ ಕನಿಷ್ಠ 21 ವರ್ಷ ಆಗಿರ್ಬೇಕಾಗತ್ತೆ. ಇದು ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು, ಲೋಕಸಭೆ ಮತ್ತು ರಾಜ್ಯಸಭೆ ತರನೇ ಲೋಕಸಭೆ ಮತ್ತು ವಿಧಾನಸಭೆಗೆ 25 ವರ್ಷಗಳು, ರಾಜ್ಯಸಭೆ ಮತ್ತು ವಿಧಾನ ಪರಿಷತ್ಗೆ 30 ವರ್ಷಗಳು. ನೆಕ್ಸ್ಟ್, ಅತ್ಯಂತ ದೀರ್ಘಾವಧಿಯ ರಾಷ್ಟ್ರಪತಿಗಳು ಯಾರು ಅಂತ ನಿಮ್ಗೆ ಗೊತ್ತಿರಬೇಕು. ಬಾಬು ರಾಜೇಂದ್ರ ಪ್ರಸಾದ್ ದೇಶದ ಮೊಟ್ಟ ಮೊದಲ ರಾಷ್ಟ್ರಪತಿಗಳು. ದೀರ್ಘಾವಧಿಯ ಉಪರಾಷ್ಟ್ರಪತಿಗಳು ಇಬ್ಬರಿದ್ದಾರೆ, ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು, ಹಮೀದ್ ಅನ್ಸಾರಿ ಅವರು. ಅದರಲ್ಲಿ ಹಮೀದ್ ಅನ್ಸಾರಿ ಅವರು ಹೈಯೆಸ್ಟ್ ಅಂತ ಹೇಳ್ಬೋದು ನಂಬರ್ ಆಫ್ ಡೇಸ್ ಅಲ್ಲಿ. ಇನ್ನು ದೀರ್ಘಾವಧಿಯ ಪ್ರಧಾನಮಂತ್ರಿಗಳು ಯಾರು ಇದ್ರು ಅಂದ್ರೆ ಜವಾಹರ್ಲಾಲ್ ನೆಹರು ಅವರು. ಇನ್ನು ದೀರ್ಘಾವಧಿಯ ಮುಖ್ಯಮಂತ್ರಿ ಪವನ್ ಕುಮಾರ್ ಚಾಮ್ಲಿಂಗು. ಕರ್ನಾಟಕದಲ್ಲಿ ದೀರ್ಘಾವಧಿಯ ಮುಖ್ಯಮಂತ್ರಿಗಳಾಗಿದ್ದಂಥವ್ರು ದೇವರಾಜ ಅರಸ್ ಅವರು. ಇಷ್ಟು ಮಾಹಿತಿಗಳು ನಿಮಗೆ ಗೊತ್ತಿರಬೇಕು. ಇದು ಬೇಸಿಕ್ ಇನ್ಫಾರ್ಮೇಶನ್ಸ್ ಇವು ತಿಳ್ಕೊಂಡಿರ್ಬೇಕಾಗತ್ತೆ. ಇನ್ನು ರಾಜೀನಾಮೆ, ಇದು ಕೂಡ ಇಂಪಾರ್ಟೆಂಟ್ ಟಾಪಿಕ್ PCPSI ಪರೀಕ್ಷೆಗಳಲ್ಲಿ. ಯಾರು ಯಾರಿಗೆ ರಾಜೀನಾಮೆಯನ್ನ ಕೊಡಬೇಕು?
ಸೊ ರಾಷ್ಟ್ರಪತಿಗಳು ಒಂದು ಪಕ್ಷ ತಮ್ಮ ಹುದ್ದೆಗೆ ರಾಜೀನಾಮೆಯನ್ನು ಕೊಡ್ತಿದ್ರೆ ಉಪರಾಷ್ಟ್ರಪತಿಗಳು ಕೊಡಬೇಕು. ಸೇಮ್ ವೈಸಾ ವರ್ಸ, ಉಪರಾಷ್ಟ್ರಪತಿಗಳು ರಾಜೀನಾಮೆಯನ್ನು ಕೊಟ್ಟರೆ ಅದನ್ನ ರಾಷ್ಟ್ರಪತಿಗಳಿಗೆ ಕೊಡಬೇಕಾಗುತ್ತೆ. ಪ್ರಧಾನಮಂತ್ರಿಗಳು ತಮ್ಮ ರಾಜೀನಾಮೆ ಪತ್ರವನ್ನ ರಾಷ್ಟ್ರಪತಿಗಳಿಗೆ ಕೊಡಬೇಕು. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ರಾಷ್ಟ್ರಪತಿಗಳಿಗೆ ಕೊಡಬೇಕಾಗುತ್ತೆ. ರಾಜ್ಯಪಾಲರು ಕೂಡ ರಾಷ್ಟ್ರಪತಿಗಳಿಗೇನೆ ತಮ್ಮ ರಾಜೀನಾಮೆ ಪತ್ರವನ್ನು ನೀಡಬೇಕಾಗುತ್ತೆ. ಹೈಕೋರ್ಟ್ನ ನ್ಯಾಯಾಧೀಶರು ರಾಷ್ಟ್ರಪತಿಗಳಿಗೆ ನೀಡಬೇಕಾಗತ್ತೆ. ಇನ್ನು ಲೋಕಸಭಾ ಸಭಾಪತಿಗಳಾದ್ರೆ ಲೋಕಸಭೆಯ ಉಪಸಭಾಪತಿಗಳ್ಯಾರಿರ್ತಾರೆ ಅವರಿಗೆ ತಮ್ಮ ಒಂದು ರಾಜೀನಾಮೆ ಪತ್ರವನ್ನು ನೀಡಿದ್ರೆ ಸಾಕಾಗತ್ತೆ. ಈ ಒಂದು ಟಾಪಿಕ್ ಬಂದ್ಬಿಟ್ಟು ಇವತ್ತು ನಾವು ಉಪರಾಷ್ಟ್ರಪತಿಗಳ ಬಗ್ಗೆ ಹೇಳ್ತಿರೋದ್ರಿಂದ ಮೊಟ್ಟ ಮೊದಲ ಉಪರಾಷ್ಟ್ರಪತಿ ಚುನಾವಣೆ 1952ರಲ್ಲಿ ನಡೆದಿತ್ತು. ಮೊಟ್ಟ ಮೊದಲ ಉಪರಾಷ್ಟ್ರಪತಿಗಳು ಯಾರು? ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು. ಇದ್ರ ಬಗ್ಗೆ ಸಂವಿಧಾನದ ಯಾವ ವಿಧಿ ಮಾತನಾಡುತ್ತೆ ಅಂತ ಕೇಳ್ತಾರೆ. ಸೊ ನಮ್ಮ ದೇಶದಲ್ಲಿ ರಾಷ್ಟ್ರಪತಿ ಹುದ್ದೆಗೆ ಅವಕಾಶವನ್ನು ಕಲ್ಪಿಸುವಂತ ವಿಧಿ 63ನೇ ವಿಧಿ ಆಗುತ್ತೆ. ಈ ಒಂದು ವಿಧಿ ಅನ್ವಯ ನಮ್ಮ ದೇಶದಲ್ಲಿ ಉಪರಾಷ್ಟ್ರಪತಿಗಳಿರ್ಬೇಕು ಅಂತ ಹೇಳುತ್ತೆ. ಮತ್ತು 66ನೇ ವಿಧಿ ಅನ್ವಯ ಆ ಹುದ್ದೆಗೆ ಚುನಾವಣೆಯನ್ನ ಯಾವ ರೀತಿ ಮಾಡಬೇಕು ಅನ್ನೋ ಮಾಹಿತಿಯನ್ನ ಕೊಡುತ್ತೆ. ಆಮೇಲೆ 67ನೇ ವಿಧಿ ಆ ಒಂದು ಹುದ್ದೆಯ ಅಧಿಕಾರಾವಧಿಯ ಬಗ್ಗೆ ಹೇಳಿದ್ರೆ, 69ನೇ ವಿಧಿ ಆ ಒಂದು ಪದವಿಯ ಪ್ರಮಾಣ ವಚನ ಯಾವ ರೀತಿ ಇರಬೇಕು ಅಂತ ಹೇಳುತ್ತೆ. ಮತ್ತು 68ನೇ ವಿಧಿ ಅಧಿಕಾರಾವಧಿ ಮುಗಿಯುವ ಮೊದಲೇ ಚುನಾವಣೆ ನಡೆಸಬೇಕಾದ್ರೆ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡುತ್ತೆ. ಎಷ್ಟು ಉಪರಾಷ್ಟ್ರಪತಿಗಳ ಬಗ್ಗೆ ಮಾಹಿತಿ. ಉಪರಾಷ್ಟ್ರಪತಿಗಳು ತಮ್ಮ ರಾಜೀನಾಮೆಯನ್ನ ಅಧಿಕಾರಕ್ಕೂ ಮುಂಚೆ ಅಧಿಕಾರಾವಧಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಾಂತರದಿಂದ ರಾಜೀನಾಮೆಯನ್ನ ಕೊಡಬೇಕು ಅಂದ್ರೆ ಅದನ್ನ ರಾಷ್ಟ್ರಪತಿಗಳಿಗೆ ನೀಡಬೇಕಾಗತ್ತೆ. ಸೊ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು 52ರಿಂದ 62ರ ತನಕ ಮೊಟ್ಟ ಮೊದಲ ಉಪರಾಷ್ಟ್ರಪತಿಗಳು. ಭಾರತದ ಮೊಟ್ಟ ಮೊದಲ ಮುಸ್ಲಿಂ ಉಪರಾಷ್ಟ್ರಪತಿ ಜಾಕೀರ್ ಹುಸೇನ್ ಅವರು. ಕರ್ನಾಟಕದ ಏಕೈಕ ಉಪರಾಷ್ಟ್ರಪತಿ, ಕರ್ನಾಟಕದಿಂದ ಅಂದ್ರೆ ಅವರು ಕರ್ನಾಟಕದವರಾಗಿರ್ತಾರೆ, ಕರ್ನಾಟಕದಿಂದ ಭಾರತದ ಉಪರಾಷ್ಟ್ರಪತಿಗಳಾಗಿದ್ದಂಥ ಏಕೈಕ ಉಪರಾಷ್ಟ್ರಪತಿ BD Jatti ಅಂತ, ಬಾಗಲಕೋಟೆ ಜಿಲ್ಲೆಯ ಸಾವಲಗಿ ಗ್ರಾಮದವರು. ಅಧಿಕಾರದಲ್ಲಿದ್ದಾಗಲೇ ಮರಣ ಹೊಂದಿದ ಮೊದಲ ಉಪರಾಷ್ಟ್ರಪತಿಗಳು ಕೃಷ್ಣಕಾಂತ್ ಅಂತ. 14ನೇ ಉಪರಾಷ್ಟ್ರಪತಿಗಳು ಜಗದೀಪ್ ಧನ್ಕರ್. ಈಗ ಅವರು ರಿಸೈನ್ ಮಾಡಿದ್ದಾರೆ, ಅಂದ್ರೆ ಇತ್ತೀಚೆಗೆ ಅವರು ತಮ್ಮ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟಿರ್ತಾರೆ. ಪ್ರಸ್ತುತ ಭಾರತದಲ್ಲಿ 15ನೇ ಉಪರಾಷ್ಟ್ರಪತಿಗಳಿರ್ತಾರೆ, ಅವರ ಹೆಸರು CP Radhakrishnan ಅಂತ. ಸೊ ಇಲ್ಲಿ ನೋಡ್ಬೋದು, ಉಪರಾಷ್ಟ್ರಪತಿಗಳಾದ ಧನ್ಕರ್ ದಿಢೀರ್ ರಾಜೀನಾಮೆ, ಮಧ್ಯದಲ್ಲೇ ರಾಜೀನಾಮೆ ನೀಡಿದ ಮೂರನೇ ವ್ಯಕ್ತಿ ಧನ್ಕರ್. 1969ರಲ್ಲಿ ವಿ.ವಿ. ಗಿರಿಯವರು ಮೊಟ್ಟ ಮೊದಲನೇ ಬಾರಿಗೆ ಅಧಿಕಾರ ಅವಧಿಯ ಮಧ್ಯದಲ್ಲೇ ರಾಜೀನಾಮೆಯನ್ನು ಕೊಟ್ಟಿದ್ರು. 2007ನೇ ಇಸ್ವಿಲಿ ಶೇಖಾವತ್ ಅವರು ರಾಜೀನಾಮೆಯನ್ನು ಕೊಟ್ಟಿದ್ರು. ಉಪರಾಷ್ಟ್ರಪತಿ ಹುದ್ದೆ ತ್ಯಜಿಸಿ 3 ಜನ ರಾಷ್ಟ್ರಪತಿಗಳು ಕೂಡ ಆಗಿರ್ತಾರೆ. ಅದರಲ್ಲಿ ವೆಂಕಟರಾಮನ್, RD Sharma ಮತ್ತು ನಾರಾಯಣ್ ಅವರು 3 ಜನ ಉಪರಾಷ್ಟ್ರಪತಿ ಹುದ್ದೆಗಳನ್ನು ತ್ಯಜಿಸಿದ ನಂತರ ರಾಷ್ಟ್ರಪತಿಗಳಾಗಿರ್ತಾರೆ.
ಇಷ್ಟು ಗೊತ್ತಿರಬೇಕು. ಇಲ್ಲಿ ನೋಡ್ಕೋಬಹುದು ನೀವು, ಉಪರಾಷ್ಟ್ರಪತಿಗಳಾದ ಜಗದೀಪ್ ಧನ್ಕರ್ ಅವರು ಅವ್ರಿಗೆ 74 ವರ್ಷ, ದಿಢೀರ್ನಂತ ಅವರ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟಿರ್ತಾರೆ. 2027ರವರೆಗೂ ಕೂಡ ಇವರು ಉಪರಾಷ್ಟ್ರಪತಿ ಹುದ್ದೆಯಲ್ಲಿ ಇರುವಂಥ ಅವಕಾಶ ಇತ್ತು. ಸೊ ಒನ್ ಟರ್ಮನ್ನು ಮುಗಿಸಿದ್ರು, ಮತ್ತೊಂದು ಟರ್ಮನ್ನು ಅವರು ಮಾಡಬೇಕಿತ್ತು. ಇವರು ತಮ್ಮ ವೈದ್ಯಕೀಯ ಕಾರಣವನ್ನು ನೀಡಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ತಮ್ಮ ರಾಜೀನಾಮೆ ಪತ್ರವನ್ನು ಸಲ್ಲಿಸಿರ್ತಾರೆ. ಈಗ ಈ ಒಂದಷ್ಟು ಮಾಹಿತಿಗಳಿಂದ ನೀವು ಇಲ್ಲಿ ಕರೆಂಟ್ ಅಫೇರ್ಸ್ MCQs ಇರ್ತವೆ, ಇದರ ಮೇಲೆ ಅದನ್ನು ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. Who is the current vice president of India? 2025ರ August ವೇಳೆ, ಸೆಪ್ಟೆಂಬರ್ ವೇಳೆಗೆ ಭಾರತದ ಉಪರಾಷ್ಟ್ರಪತಿಗಳು ಯಾರಿದ್ದಾರೆ? ಸೊ ಇದಕ್ಕೆ ಆಯ್ಕೆ 2 CP Radhakrishnan ಅವರು ಸೆಪ್ಟೆಂಬರ್ 2025ರ ವೇಳೆಗೆ ಭಾರತದ ಉಪರಾಷ್ಟ್ರಪತಿಗಳು. ಅದೇ ಆಗಸ್ಟ್ ಅಂತ ಕೇಳಿದ್ರೆ, ಜುಲೈ ಅಂತ ಕೇಳಿದಾಗ ಜಗದೀಪ್ ಧನ್ಕರ್ ಅವರಿದ್ರು. ಸೊ ಈ ಕ್ವಶನ್ಸ್ ನೋಡ್ಕೋಬೇಕು. ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಕ್ವಶನ್ ಕೇಳಬೇಕಾದ್ರೆ ಏಪ್ರಿಲ್ 2025ಕ್ಕೆ ಅಥವಾ ಮೇ 2025ಕ್ಕೆ ಅಂತ ಕೇಳ್ತಾರೆ, ಕೆಲವೊಮ್ಮೆ ಜೂನ್ ಅಂತ ಕೇಳ್ತಾರೆ, ಕೆಲವೊಮ್ಮೆ ಸೆಪ್ಟೆಂಬರ್ ಅಂತ ಕೇಳ್ತಾರೆ. ಅದನ್ನ ನೋಡ್ಕೊಂಡು ಆನ್ಸರ್ನ ಮಾಡಬೇಕಾಗುತ್ತೆ. Next, who was the first vice president of India? Bharat ದೇಶದ ಮೊಟ್ಟ ಮೊದಲ ಉಪರಾಷ್ಟ್ರಪತಿಗಳು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ಎಸ್ ರಾಧಾಕೃಷ್ಣನ್ ಅವರು. Next, the vice president of India is elected by which method? ಯಾವ ಒಂದು ಮೆಥಡ್ ಅಲ್ಲಿ ವೈಸ್ ಪ್ರೆಸಿಡೆಂಟ್ ಅನ್ನ ಆಯ್ಕೆ ಮಾಡ್ತಾರೆ ಅಂತ ಪ್ರಶ್ನೆ ಇದೆ. ಆಯ್ಕೆ 2, electoral college using single transferable vote. Electoral college method ಅನ್ನು ಬಳಸಿ ಸಿಂಗಲ್ ಟ್ರಾನ್ಸ್ಫರಬಲ್ ವೋಟ್ ಅನ್ನ ಮಾಡುವ ಮೂಲಕ ಭಾರತದ ಉಪರಾಷ್ಟ್ರಪತಿಗಳನ್ನ ಆಯ್ಕೆ ಮಾಡ್ತಾರೆ. ಈ ಪ್ರೊಸೆಸ್ ಅಲ್ಲಿ ಯಾರು ಭಾಗವಹಿಸ್ತಾರೆ ಅಂತಾನೂ ಕೂಡ ಪ್ರಶ್ನೆ ಬರುತ್ತೆ, ನೋಡ್ಕೊಳ್ಳಿ. Who constitute the electoral college for electing the vice president? ಇದರಲ್ಲಿ ಭಾಗವಹಿಸ್ತಕ್ಕಂಥವ್ರು ಯಾರು ಈ ವೋಟಿಂಗ್ ಪ್ರಕ್ರಿಯೆಯಲ್ಲಿ? Only MPs. So ಸಂಸದರು, ದೇಶಾದ್ಯಂತ ಆಯ್ಕೆಯಾಗಿರುವ 543 ಸಂಸದರೇನಿರ್ತಾರೆ ಅವರು ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾರೆ. Member of parliaments only, MPs only. What is the term of office of vice president of India? ಭಾರತದ ಉಪರಾಷ್ಟ್ರಪತಿಯ ಅಧಿಕಾರಾವಧಿ ಎಷ್ಟಿರುತ್ತೆ ಅಂತ ಕೇಳ್ತಾ ಇದ್ದಾರೆ ಪ್ರಶ್ನೆ. ಸೊ 5 ವರ್ಷಗಳ ತನಕ ತಮ್ಮ ಈ ಹುದ್ದೆಯಲ್ಲಿ ಅವರು ಇರ್ಬೋದಾಗಿರುತ್ತೆ. ಜೊತೆಗೆ ಈ ಟರ್ಮ್ ಅನ್ನು ಅವರು ಕಂಟಿನ್ಯೂ ಕೂಡ ಮಾಡ್ಬೋದು, ನೆಕ್ಸ್ಟ್ ಟರ್ಮ್ಗೆ ಕಂಟಿನ್ಯೂ ಕೂಡ ಮಾಡ್ಬೋದು. ಯಾವುದೇ ಮತ್ತೊಬ್ಬರು ಬರಬೇಕು ಅಂತ ಏನು ಇರೋದಿಲ್ಲ. ಸರ್ಕಾರದ ಅವೆಲ್ಲ ಪಾರ್ಟಿ, ಅಧಿಕಾರದಲ್ಲಿರುವಂಥ ಪಾರ್ಟಿ ಮತ್ತು ಸರ್ಕಾರಗಳ ಮೀಸಲಾಗಿರ್ತಕ್ಕಂಥ ವಿಷಯ ಆಗಿರುತ್ತೆ. ಉದಾಹರಣೆಗೆ ಜಗದೀಪ್ ಧನ್ಕರ್ ಅವರು ಮೊದಲ 5 ವರ್ಷಗಳನ್ನ ಕಂಟಿನ್ಯೂ ಮಾಡಿ ಈಗ ವೈದ್ಯಕೀಯ ಕಾರಣ ಕೊಟ್ಟು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ.
ಅದಕ್ಕೂ ಮೊದಲು ಅವರು ಮತ್ತೆ 2027ರ ತನಕ ಕೂಡ ಭಾರತದ ಉಪರಾಷ್ಟ್ರಪತಿಗಳಾಗಿ ಮುಂದುವರಿಬೋದಿತ್ತು. ಬಟ್ ಅವರು ರೆಸಿಗ್ನೇಷನ್ ಅನ್ನು ಇವಾಗ ಕೊಟ್ಟಿರ್ತಾರೆ. ಈ ಹಿಂದೆ ಹಮೀದ್ ಅನ್ಸಾರಿ ಅವರು 2007ರಿಂದ 2017ರ ತನಕ ಭಾರತದ ಉಪರಾಷ್ಟ್ರಪತಿಗಳಾಗಿ 10 ವರ್ಷಗಳ ಕಾಲ ಕೆಲಸವನ್ನು ಮಾಡಿದರು. Which article of Indian Constitution deals with the Vice President? ಭಾರತದ ಯಾವ ಸಂವಿಧಾನದ ಯಾವ ವಿಧಿಯು ಉಪರಾಷ್ಟ್ರಪತಿಗಳ ಬಗ್ಗೆ ಮಾಹಿತಿಯನ್ನು ಕೊಡುತ್ತೆ ಅಂತ ಪ್ರಶ್ನೆ ಇದು. ಇದಕ್ಕೆ ಸರಿಯಾದ ಉತ್ತರ article 63. The Vice President of India is also an ex officio of Prime Minister, Chairman of Rajya Sabha, Speaker of Lok Sabha, Governor of SBI. ಭಾರತದ ಉಪರಾಷ್ಟ್ರಪತಿಗಳು ಮತ್ತೊಂದು ಯಾವ ಹುದ್ದೆಯಲ್ಲಿ ಇರ್ತಾರೆ ಅಂದ್ರೆ ರಾಜ್ಯಸಭೆಯ ಸಭಾಪತಿಗಳಾಗಿರ್ತಾರೆ, Chairman of Rajya Sabha. Next question, who administrates the oath of office to the Vice President of India? So ಇದ್ರ ಬಗ್ಗೆ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಪ್ರಮಾಣ ವಚನವನ್ನು ಬೋಧಿಸ್ತಕ್ಕಂಥವ್ರು ವೈಸ್ ಪ್ರೆಸಿಡೆಂಟ್ಗೆ ದೇಶದ ರಾಷ್ಟ್ರಪತಿಗಳಾಗಿರ್ತಾರೆ, ಪ್ರಸ್ತುತ ದ್ರೌಪದಿ ಮುರ್ಮು ಅವರು. So the minimum age required to become the Vice President of India, ಕನಿಷ್ಠ ವಯೋಮಿತಿ 35 ವರ್ಷಗಳಾಗಿರ್ಬೇಕು ಭಾರತದ ಉಪರಾಷ್ಟ್ರಪತಿಗಳಾಗಬೇಕು ಅಂದ್ರೆ. The Vice President can be removed from the office by, ಈಗ ಒಂದು ಪಕ್ಷ ಭಾರತದ ಉಪರಾಷ್ಟ್ರಪತಿಗಳನ್ನ ಅವರ ಹುದ್ದೆಯಿಂದ ತೆಗಿಬೇಕು ಅಂದ್ರೆ ಅದಕ್ಕೆ ಫಾಲೋ ಮಾಡುವಂತ ಪ್ರೊಸೀಜರ್ನ ಏನಂತ ಕರೀತಾರೆ ಅಂತ. ಇದಕ್ಕೊಂದು ರೆಸೊಲ್ಯೂಷನ್ ಪಾಸ್ ಮಾಡಬೇಕಾಗುತ್ತೆ ರಾಜ್ಯಸಭೆಯಲ್ಲಿ. ಅಂದ್ರೆ ಸೀನಿಯರ್ ಮೆಂಬರ್ಸ್ನ ಸಭೆ ಏನಿದೆ ರಾಜ್ಯಸಭೆ, ಅದರಲ್ಲಿ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿ ಅದನ್ನ ಲೋಕಸಭೆಗೆ ಕಳಿಸಿದ್ರೆ ಲೋಕಸಭೆಯ ಒಪ್ಪಿಗೆಯನ್ನ ಪಡೆದುಕೊಂಡು ಎರಡೂ ಸದನಗಳ ಒಪ್ಪಿಗೆಯನ್ನ ಪಡೆದುಕೊಂಡಂತ ರೆಸೊಲ್ಯೂಷನ್ ಇಂದ ಇವರನ್ನ ರಿಮೂವ್ ಮಾಡಬಹುದು. The Vice President is elected by, ಯಾವ ಒಂದು ಮೆಥಡ್ ಇಂದ ಎಲೆಕ್ಟ್ ಮಾಡ್ತಾರೆ ಆಲ್ರೆಡಿ ಹೇಳಿದ್ದೀನಿ, Proportional representation by means of single transferable votes by MPs. Next, who was the longest serving Vice President of India? ದೀರ್ಘಾವಧಿಯ ಲಾಂಗೆಸ್ಟ್ ಸರ್ವಿಂಗ್, ಅತಿ ಹೆಚ್ಚು ಕಾಲ ಭಾರತದ ಉಪರಾಷ್ಟ್ರಪತಿಗಳಾಗಿ ಅಧಿಕಾರವನ್ನು ನಡೆಸಿದಂಥವರು ಹಮೀದ್ ಅನ್ಸಾರಿ ಅವರು, 10 ವರ್ಷಗಳ ಕಾಲ, 2007ರಿಂದ 2017. In case of a vacancy in the office of Vice President, election must be held within. ಒಂದು ಪಕ್ಷ ಭಾರತದ ಉಪರಾಷ್ಟ್ರಪತಿಗಳ ಹುದ್ದೆ ಖಾಲಿ ಇದ್ರೆ ಎಷ್ಟು ಸಮಯದ ಒಳಗಡೆ ನಾವು ಆ ಹುದ್ದೆಯನ್ನು ಭರ್ತಿ ಮಾಡಬೇಕು? ಸರಿಯಾದ ಉತ್ತರ ಮುಂದಿನ 6 ತಿಂಗಳಲ್ಲಿ. ಇವತ್ತು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ಆ ಒಂದು ಹುದ್ದೆಯಲ್ಲಿದ್ದವರು ಅಂದ್ರೆ ಮುಂದಿನ 6 ತಿಂಗಳ, ಆ ದಿನದಿಂದ, ರಾಜೀನಾಮೆ ಕೊಟ್ಟ ದಿನದಿಂದ 6 ತಿಂಗಳ ಒಳಗಾಗಿ ನಾವು ಆ ಒಂದು ಹುದ್ದೆಗೆ ಮತ್ತೊಬ್ಬರನ್ನ ಆಯ್ಕೆ ಮಾಡಬೇಕು.
Next, which vice president later become the president of India? ಮೊದಲು ಭಾರತದ ಉಪರಾಷ್ಟ್ರಪತಿಗಳಾಗಿದ್ದು ನಂತರ ಭಾರತದ ರಾಷ್ಟ್ರಪತಿಗಳಾದಂಥವ್ರನ್ನ ಗುರುತಿಸಬೇಕು ನೀವು. ಇಲ್ಲಿ ಆಯ್ಕೆಗಳಿವೆ. ಇದಕ್ಕೆ ಸರಿಯಾದಂಥ ಉತ್ತರ ಜಾಕೀರ್ ಹುಸೇನ್ ಅವರು, ರಾಧಾಕೃಷ್ಣನ್ ಅವರು, ವಿ ವಿ ಗಿರಿ ಅವರು. ಎಲ್ಲರೂ ಕೂಡ ಮೊದಲು ವೈಸ್ ಪ್ರೆಸಿಡೆಂಟ್ ಆಗಿ ಆಮೇಲೆ ಪ್ರೆಸಿಡೆಂಟ್ ಆಗಿದ್ದಾರೆ. ಹಾಗಾಗಿ option 4 all of the above. Next, who was the vice president of India during emergencies? ನೋಡಿ, ಇವು ಸ್ವಲ್ಪ ಟಿಪಿಕಲ್ ಆಗಿರೋ ಕ್ವಶನ್ಸ್ ಎಕ್ಸಾಮ್ಸ್ ಅಲ್ಲಿ ಬರುವಂತ ಸಾಧ್ಯತೆಗಳಿರ್ತವೆ. ಎಮರ್ಜೆನ್ಸಿ ಇರ್ಬೋದು, ಇಂಡೋ ಪಾಕ್ ವಾರ್ಸ್ ಇರ್ಬೋದು, ಇಂಡೋ ಚೀನಾ ವಾರ್ ಇರ್ಬೋದು, ಅಥವಾ ಗ್ರೀನ್ ರೆವಲ್ಯೂಷನ್ ಇರ್ಬೋದು. ಇವೆಲ್ಲ ನಡೆದಂಥ ಸಂದರ್ಭದಲ್ಲಿ ಭಾರತದ ರಾಷ್ಟ್ರಪತಿಗಳಾರಾಗಿದ್ರು, ಉಪರಾಷ್ಟ್ರಪತಿಗಳಾರಾಗಿದ್ರು, ಡಿಫೆನ್ಸ್ಗೆ ಸಂಬಂಧಪಟ್ಟಿದ್ರೆ ಡಿಫೆನ್ಸ್ ಮಿನಿಸ್ಟರ್ ಆಗಿದ್ರು, ಫೈನಾನ್ಸ್ಗೆ ಸಂಬಂಧಪಟ್ಟಿದ್ರೆ ಫೈನಾನ್ಸ್ ಮಿನಿಸ್ಟರ್ ಆಗಿದ್ರು, ಇವೆಲ್ಲವನ್ನ ನೀವು ನೋಡ್ಕೊಂಡಿರ್ಬೇಕಾಗತ್ತೆ. ಸೊ ಎಮರ್ಜೆನ್ಸಿ ಟೈಮ್ 1975 1977 ತನಕ ಪ್ರೆಸಿಡೆಂಟ್ ಯಾರಿದ್ರು, ವೈಸ್ ಪ್ರೆಸಿಡೆಂಟ್ ಆಗಿರಿದ್ರು, PM ಯಾರಿದ್ರು, ಎಲ್ಲದ್ರ ಬಗ್ಗೆ ನೀವು ಹತ್ರ ಮಾಹಿತಿ ಇರಬೇಕಾಗತ್ತೆ. ಸೊ ಈ ಎಮರ್ಜೆನ್ಸಿ ಟೈಮಲ್ಲಿ GS Pathak ಅನ್ನೋರು ಭಾರತದ ವೈಸ್ ಪ್ರೆಸಿಡೆಂಟ್ ಆಗಿದ್ರು. The vice president hold office for. So ಇಲ್ಲಿ ಆಪ್ಷನ್ಸ್ ಇವೆ. ವೈಸ್ ಪ್ರೆಸಿಡೆಂಟ್ ಅವರು ಅವರ ಆಫೀಸ್ನಲ್ಲಿ ಎಷ್ಟು ದಿನಗಳ ಕಾಲ ಇರ್ಬೋದು ಅಂತ. Option 1 5 years and continues until a successor assumes charge. Minimum 5 ವರ್ಷ ಅವರು ಆ ಒಂದು ಪೊಸಿಷನ್ ಅಲ್ಲಿ ಇರ್ಬೋದು. ಅದಾದ್ಮೇಲೆ ಹೇಳ್ದಂಗೆ ಮತ್ತೆ ಅವರು ಇನ್ನೊಂದು ಟರ್ಮ್ಗೆ ಕಂಟಿನ್ಯೂ ಮಾಡ್ಬೋದು, ಅಥವಾ ಇನ್ನೊಬ್ಬರನ್ನ ಆಯ್ಕೆ ಮಾಡಿ ಆ ಪೊಸಿಷನ್ ಬರೋವರೆಗೂ ಅವರು ಆ ಟರ್ಮ್ ಅಲ್ಲಿ ಕಂಟಿನ್ಯೂ ಮಾಡ್ಬೋದು. Which of the following is not a qualification to become president of India? ಈ ಕೆಳಕಂಡವುಗಳಲ್ಲಿ ಯಾವುದು ಭಾರತದ ಉಪರಾಷ್ಟ್ರಪತಿಯಾಗುವುದಕ್ಕೆ ಕ್ವಾಲಿಫಿಕೇಶನ್ ಅಲ್ಲ? Must be a citizen of India, must be 35 years old, must be qualified to elected as a Rajya Sabha member, must be a member of parliament at the time of election. So ಇದರಲ್ಲಿ ಆಪ್ಷನ್ 4 ಇದೆಯಲ್ಲ, ಇದು ವೈಸ್ ಪ್ರೆಸಿಡೆಂಟ್ ಆಗಬೇಕು ಅಂದರೆ ಏನು ಕ್ವಾಲಿಫಿಕೇಶನ್ ಅಲ್ಲ. ಭಾರತದ ನಾಗರಿಕನಾಗಿರ್ಬೇಕು, 35 ವರ್ಷ ವಯಸ್ಸಾಗಿರ್ಬೇಕು ಮತ್ತು ರಾಜ್ಯಸಭೆಗೆ ಎಲೆಕ್ಟ್ ಆಗುವಂತ ಕ್ವಾಲಿಫಿಕೇಶನ್ನ ಇಟ್ಕೊಂಡಿರ್ಬೇಕು. ಇವು ಮೂರು ಇದ್ರೆ ಭಾರತದ ಉಪರಾಷ್ಟ್ರಪತಿಗಳಾಗ್ಬೋದು. Must be a member of parliament at the time of election ಅಂತಿದೆಯಲ್ಲ, ಇದೇನು ಈ ಒಂದು ಕ್ವಾಲಿಫಿಕೇಶನ್ ಅವಶ್ಯಕತೆ ಇರೋದಿಲ್ಲ. Salary of the vice president is drawn in the capacity of chairman of Rajya Sabha. Salary of vice president ರಾಜ್ಯಸಭೆಯ ಸಭಾಪತಿಗಳು ಕೂಡ ಆಗಿರ್ತಾರೆ, ಅದ್ರ ಮೇಲೆ ಸ್ಯಾಲರಿ ಡಿಪೆಂಡ್ ಆಗುತ್ತೆ. ರಾಜ್ಯಸಭಾ ಸಭಾಪತಿಗಳಿಗೆ ಎಷ್ಟು ಸಂಬಳ ಸಿಗುತ್ತೋ ಅದು ವೈಸ್ ಪ್ರೆಸಿಡೆಂಟ್ ಅವರಿಗೆ ಸಿಗುತ್ತೆ.
In the absence of president, whom perform the president's functions? So simple ಆಗಿ ಹೇಳೋದಾದ್ರೆ ವೈಸ್ ಪ್ರೆಸಿಡೆಂಟ್. ನಮ್ಮ ದೇಶದಲ್ಲಿ ಮೊಟ್ಟ ಮೊದಲ ಪ್ರಜೆ ಅಂದ್ರೆ ರಾಷ್ಟ್ರಪತಿಗಳು. ರಾಷ್ಟ್ರಪತಿಗಳ ಅನುಪಸ್ಥಿತಿಯಲ್ಲಿ ಯಾವುದೇ ಕಾರ್ಯಕ್ರಮಗಳು ನಡಿಬೇಕು ಅಂತ ಹೇಳಿದ್ರೆ ಉಪರಾಷ್ಟ್ರಪತಿಗಳು ಮಾತ್ರ ಅದನ್ನ ಮಾಡ್ತಾರೆ. ಅಂದ್ರೆ ಎರಡನೇ ಪ್ರಜೆ ಅಂತ ನಾವು ಪರಿಗಣಿಸ್ತೀವಿ ಉಪರಾಷ್ಟ್ರಪತಿಗಳನ್ನ. ಹಾಗಾಗಿ who was the vice president of India before Jagdeep Dhankhar? ಈಗ CP Radhakrishnan ಅವರಿದ್ದಾರೆ, ಹೊಸಬ್ರು ಈಗ ಬಂದಿರತಕ್ಕಂಥವ್ರು. ಈ ಮೊದಲು ಜಗದೀಪ್ ಧನ್ಕರ್ ಇದ್ರು. ಅವರು ಮುಂಚೆ ಯಾರಿದ್ರು ಅಂತ ಪ್ರಶ್ನೆ ಇದೆ. ಅವ್ರ ಮುಂಚೆ ವೆಂಕಯ್ಯ ನಾಯ್ಡು ಅನ್ನೋರು ಭಾರತದ ಉಪರಾಷ್ಟ್ರಪತಿಗಳಾಗಿದ್ರು. ಇಷ್ಟು ಮಾಹಿತಿಗಳು ನಿಮಗೆ ವೈಸ್ ಪ್ರೆಸಿಡೆಂಟ್ ಅವ್ರ ಬಗ್ಗೆ ಗೊತ್ತಿರಬೇಕಾಗುತ್ತೆ. ನಿಮಗೆ ವೈಸ್ ಪ್ರೆಸಿಡೆಂಟ್ ಅವ್ರ ಬಗ್ಗೆ, ಉಪರಾಷ್ಟ್ರಪತಿಗಳ ಬಗ್ಗೆ ಗೊತ್ತಿರುವಂತಹ ಕುತೂಹಲಕಾರಿ ವಿಷಯಗಳಿದ್ರೆ, ಮಾಹಿತಿಗಳಿದ್ರೆ ಈ ವಿಡಿಯೋದ ಕಾಮೆಂಟ್ ಸೆಕ್ಷನ್ ಅಲ್ಲಿ ದಯವಿಟ್ಟು ಮೆನ್ಷನ್ ಮಾಡಿ. ವಿಡಿಯೋನ ನೋಡೋಕೆ ಬರ್ತಕ್ಕಂಥವ್ರು ಹಲವಾರು ಜನ ಕಾಮೆಂಟ್ ಸೆಕ್ಷನ್ಸ್ ನೋಡ್ತಾರೆ, ಅವರಿಗೆ ಇನ್ನಷ್ಟು ಮಾಹಿತಿಗಳು ಈ ಮೂಲಕ ಸಿಗ್ಲಿ. ಸಿಗೋಣ ಮತ್ತೊಂದು ವಿಡಿಯೋ. ಎಲ್ರಿಗೂ ಧನ್ಯವಾದಗಳು.